ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಾವು ಇವತ್ತು ನಿಮಗೆ ತೋರ್ಸೋಕೆ ಹೊರಟಿರೋ ವಿಚಾರ ಏನಂದರೆ, ತುಮಕೂರು ಕಲ್ಪತರು ನಾಡು ಅಂದರೆ ತುಮಕೂರು. ತುಮಕೂರು ಬಗ್ಗೆ ದೊಡ್ಡದಾದ ಇತಿಹಾಸ ಇದೆ. ಆದರೆ ಅಲ್ಲಿ ಸಾರಿಗೆ ಸಂಸ್ಥೆ ಯಾವ ಮಟ್ಟಿಗಿದೆ ಅಂದರೆ, ಒಂದಲ್ಲ ಒಂದು ಸ್ಟೋರಿನ ನಾವು ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀವಿ. ಇತ್ತೀಚೆಗೆ ತುಮಕೂರು ವಿಭಾಗದ ಮಧುಗಿರಿ ಡಿಪೋದಲ್ಲಿ ಘಟಕ ವ್ಯವಸ್ಥಾಪಕರಿಲ್ಲದೆ ಭಾಳ ನಿಂತಿತ್ತು. ಅಲ್ಲಿಗೆ ಸದ್ಯಕ್ಕೆ ಪ್ರಭಾರ ಘಟಕ ವ್ಯವಸ್ಥಾಪಕವಾಗಿ ಮಲ್ಲೇಶಪ್ಪ ಒಕ್ಕರಿಸ್ಕೊಂಡವನೇ ಇಲ್ಲಿ ನಡೆಯೋ ಅನಾಹುತಗಳು ಕೇಳಿದ್ರೆ ನಿಮಗೆ ಗೊತ್ತೇ ಆಗ್ತಾಯಿಲ್ಲ. ಇತ್ತೀಚೆಗೆ ಮಧುಗಿರಿ ಡಿಪೋದಲ್ಲಿ ತಾಂತ್ರಿಕ ಸಿಬ್ಬಂದಿಯಾದ ಲಕ್ಷ್ಮೀ ದೇವಮ್ಮ, ಭಾಗ್ಯಶ್ರೀ ಅನ್ನೋರು ಜಾಕ್ ಹಾಕಿ ಕೆಲಸ ಮಾಡೋಕ್ಕೋದ್ರು. ಜಾಕ್ ಸ್ಲಿಪ್ಪಾಗಿ ಅವ್ರಿಗೆ ತೊಂದರೆ ಆಯಿತು ಕಣ್ರಿ, ಏಟ್ ಬಿತ್ತು. ಆದರೆ ಅವ್ರಿಗೆ IOD ಕೊಡಬೇಕು. IOD ಕೊಡೋ ಬದಲು IOD ಕೊಡೋಕ್ಕಾಗಲ್ಲ, ನಿಮಗೆ ಲೀವ್ ಮಾಡ್ತೀನಿ, ಇದು DC ಸಾಹೇಬ್ರ ಆದೇಶ, DTO ಸಾಹೇಬ್ರ ಆದೇಶ ಅಂತೇಳಿ ಪುಂಗಿ ಬಿಡ್ತಾನಂತೆ ಈ ಮಲ್ಲೇಶಪ್ಪ. ಆದರೆ ಇವನು ಘಟಕ ವ್ಯವಸ್ಥಾಪಕರಾಗ್ಬಿಟ್ರೆ ಇನ್ನು ಮುಂದೆ ಏನು ಕರ್ಮ ಅಂತ ಮಧುಗಿರಿ ಡಿಪೋ ಜನ ಏನು ಮಾಡಬೇಕನ್ನೋದಾಗಿದೆ. ಇನ್ನು ಮುಂದೆ ಇವ್ರ ಕತೆ ಹೇಳಕ್ಕೆ ಹೊರಟ್ರೆ ಈ ಮಲ್ಲೇಶಪ್ಪ ಯಾರಿಗೂ ಲೀವ್ ಮಾಡಲ್ವಂತೆ, ರಜೆ ಕೊಡಲ್ವಂತೆ. ಯಾರೇ ಸತ್ರೂ ಗಾಡಿ ನಿಲ್ಲೋಂಗಿಲ್ಲ, ಆಪ್ರೇಟ್ ಆಗಬೇಕು, ಮದುವೆ ಮುಂಜಿ ಏನು ರಜೆ ಕೊಡಲ್ಲ ಅಂತ ಹೇಳ್ತಾನಂತೆ. ಮಾತೆತ್ತಿರೆ ಇದು DC ಸಾಹೇಬ್ರ ಆದೇಶ, DTO ಸಾಹೇಬ್ರ ಆದೇಶ, ಹಂಗಾಗಿ ಯಾವುದೇ ಕಾರಣದಿಂದ ರಜೆಗಳು ಕೊಡಲ್ಲ ಅಂತ ಹೇಳ್ತಾನಂತೆ. ಅರೆ ಇಸ್ಕಿ ನೋಡ್ರಿ, ಈಗ ಆಗ್ಬಿಟ್ರೆ ಡಿಪೋದಲ್ಲಿ ಯಾರಾದರೂ ಹೆಚ್ಚು ಕಮ್ಮಿ ಆಗಿ ಸತ್ತರೆ ಯಾರು ಹೊಣೆ ಸ್ವಾಮಿ? ಇದು DC ಸಾಹೇಬರು ಹೇಳ್ಬೇಕಾ ಸ್ವಾಮಿ. ಇದಕ್ಕೆ DC ಸಾಹೇಬ್ರು ಉತ್ತರ ಕೊಡಬೇಕಾಗಿದೆ. ಅಲ್ಲಿನ ಸ್ಥಳೀಯ ಶಾಸಕರಾದ ನಮ್ಮ ರಾಜಣ್ಣನವರು ಏನು ಅಂತ ನೋಡಬೇಕಾಗಿದೆ. ಕಾರ್ಮಿಕರ ಕಷ್ಟ ಅವ್ರಿಗೆ ಅರ್ಥವಾಗಬೇಕಾಗಿದೆ. ಇಲ್ಲ ಅಂದರೆ ಇಲ್ಲಿ ಕಾರ್ಮಿಕರು ಯಾವಾಗ ರುಚಿಗೆದ್ದೇಳ್ತಾರೋ ಗೊತ್ತಿಲ್ಲ. ಆದರೆ ನಮ್ಮ ಶಾಸಕರು ಸುಮ್ಮನೆ ಬಿಡೋಕ್ಕಿಲ್ಲ. ಯಾಕೆಂದರೆ ಕಾರ್ಮಿಕರ ಹೋರಾಟಕ್ಕೆ ಇವರ ಬೆಂಬಲ ಯಾವಲ್ಲಿ ಇರ್ತತೆ. ಈ ಮಹಾನ್ ಭಾವನಿಗೆ ಬುದ್ಧಿ ಕಲಿಸ್ಬೇಕಾಗಿದೆ. ಪ್ರತಿಯೊಬ್ಬರಿಗೂ ತಿಂಗಳಿಗೆ 2-3 ಲೀವ್ ಕೊಡಬೇಕಂತ ಇದೆ. ಆದರೂ ಸಹ ಈ ಮಹಾನ್ ಭಾವ ಯಾ ಲೀವು ಗೀವು ಒಂದೇ ರಜಾ ಕೊಡಲ್ಲ. ನಂದೇ ಹೇಳ್ದದ ಮಾತು, ನಾನು ಹೇಳ್ತೀನ ಏನೋ ಅದೇ ನಡೆಯೋದು, ಇಲ್ಲಿ ಯಾರ್ದೇನು ನಡೆಯಲ್ಲ ಅಂತೇಳಿ ತನ್ನ ದರ್ಪ ತೋರಿಸ್ತಾ ಇದ್ದಾರೆ. ಈ ದರ್ಪಕ್ಕೆ ಯಾವಾಗ ಕಡಿವಾಣ ಬೀಳ್ತೈತೆ ಅಂತೇಳಿ ನೋಡಬೇಕಾಗಿದೆ.